Hi hello friends, welcome back to my channel.
Nights on the morning day morning day set set to go set to go set to go the next to the
ಎಲ್ಲರೂ ಹೇಗಿದ್ದೀರಾ friends? ಆರಾಮಿದ್ದೀರಾ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮಿದ್ದೀನಿ ನೋಡ್ರಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಏನಪ್ಪ ಅಂತಂದ್ರೆ ನಮ್ಮನೆಗೆ ಒಬ್ಬರು
Subscriber
subscriber ಬರಾಕತ್ತಾರ್ರಿ. ಅದಕ್ಕೆ ನನ್ಗೆ ಭಾಳ ಖುಷಿ ಆಗಿತ್ತು ರೀ ಇವತ್ತು. ಫೈನಲಿ ನಾವು ವಿಡಿಯೋ ಮಾಡೋದು ಅವ್ರಿಗೆ ಚಲೋ ಅನಿಸಿತು ಏನೋ ಗೊತ್ತಿಲ್ಲ. ಅವ್ರು ಬರೋಣ ಏನು ಹೇಳ್ತಾರ ನೋಡುಮ್ರಿ ಫ್ರೆಂಡ್ಸ.
ದೇವ್ರಿ.
ಅವರು ಬಿಜಾಪುರ, ನಮ್ಮ ಬಿಜಾಪುರ ಐತಲ್ರಿ, ಅವರು ಇಲ್ಲೇ ದೇವ್ರಹಿಪ್ಪರಿ ದೇವ್ರಹಿಪ್ಪರಿಗೆ ಐತನ್ ಐತ್ರಿ. ಇಲ್ಲೇ ಒಂದು ಮೂವತ್ತು ಕಿಲೋಮೀಟ್ರ್ ಆಗ್ತೈತ್ರಿ. ಅಲ್ಲಿದಿಂದ ಬರಾಕತ್ತಾರಿ ಪಾಪ. ಅವ್ರು ಬರೋಣ ನೋಡುಮ್ರಿ ಏನೇನು ಆಗ್ತೈತಿ, ಏನಂತಾರೋ ಏನಿಲ್ಲ. ನನಗರಿ ಭಾಳ ಖುಷಿ ಆಗಿತ್ತು ನೋಡ್ರಿ ಅವ್ರು ಬರೋದ್ರಿ. ಹೌದಿಲ್ಲ?
ಹಾ, ಫಸ್ಟ್ ಟೈಮ್ ಬರತ್ತಾರ ನಮ್ಮ ಮನೆಗೆ.
ನನಗೂ ಭಾಳ ಖುಷಿ. ಫಸ್ಟ್ ಟೈಮ್ ನಮ್ಮ ಮನೆಗೆ ಒಬ್ಬರು ಅತಿಥಿಗಳು ಬರಾಕತ್ತಾರ ಅಂತೇಳಿ ನನಗೂ ಭಾಳ ಖುಷಿ ಆಗೈತ್ರಿ. ನೋಡುಮ್ರಿ ಅವ್ರು ಬಂದು ಏನು ಹೇಳ್ತಾರ್ರಿ. ನೋಡ್ರಿ ಅವ್ರು ಬರಾಕತ್ತಾರ ಅಂಥೇಳಿ ಒಂದು ಸ್ವಲ್ಪ ತತ್ತಿ ಅದು ತರ್ಸೀನಿ ಅಡುಗೆ ಮಾಡ್ಬೇಕಂತ ಹೇಳಿ. ಮತ್ತು ಅವ್ರು ಬರೋಣ ಬಂದು ಕೂತ ಕೂತ್ ಮೇಲೆ ಹ್ಯಾಂಗೆ ಅಡುಗೆ ಮಾಡ್ಬೇಕು ರೀ, ಅದ್ರ ಸಂಬಂಧ ಪಟ ಪಟ ಬ ಅಂಥೇಳಿ ಬ ಅಡುಗೆ ಮಾಡ್ತೀನಿ. ನನಗೆ ಖುಷಿ ಭಾಳ ಆಗಾಕತ್ತೈತಿ ಅವ್ರು ಬರಾಕತ್ತಿದ್ರಿ. ಬನ್ನಿರಿ ಈಗ ತತ್ತಿ ತತ್ತಿ ಸಾರು ಮತ್ತು ಬಿಸಿ ಅದು ಅನ್ನ ಮಾಡ್ತೀನಿ ರೀ. ನೋಡುಮ್ರಿ ಅವ್ರು ಏನಂತ ಅಂತಾರೆ ಅಂಥೇಳಿ ಊಟ ಮಾಡೇ ಕಳಿಸು ಕಳಿಸ್ತೀನಿ ರೀ ನಾನು. ಫಸ್ಟ್ ಟೈಮ್ ಬರಾಕತ್ತಾರಲ್ರಿ, ನನಗೂ ಭಾಳ ಖುಷಿ ಆಗೈತೆ ರೀ. ಏನು ಖುಷಿ?
ಏನಿಲ್ಲ ಮಮ್ಮಿ.
ಈಗ ನೋಡ್ರಿ ಫ್ರೆಂಡ್ಸ, ಅವರು ನಮ್ಮ ಮನೆಗೆ ಸಬ್ಸ್ಕ್ರೈಬ್ ಬರ ಸಬ್ಸ್ಕ್ರೈಬ್ ಅವರು ಬರತ್ತಾರಂತ ಇಲ್ಲಿ ಅಡ್ಗೆ ಮಾಡತ್ತೀರಿ. ಅವ್ರಿಗೆ ಹಂಗೆ ಹ್ಯಾಂಗೆ ಕಳಿಸ್ಬೇಕಂತ ಇಲ್ಲಿ ಎಷ್ಟದ ಆರು ಬ ಆರು ಈ ತತ್ತಿಯನ್ನು ಬಾಯ್ಲ್ ಮಾಡಕ್ಕೆ ಇಟ್ಟೇವ್ರಿ. ಈಗ ಬರಾತಾರಿ ಅವರು. ಈಗ ತೋರಿಸ್ತೀನಿ ಬನ್ ಬನ್ರಿ ಫ್ರೆಂಡ್ಸ್. ಈಗ ನಮ್ಮ ಮನೆಗೆ ನಮ್ಮ ನಮ್ಮ ಇದು ನಮ್ಮ ಭೇಟಿಯಾಗಿ ಬರ ನಮ್ಮ ನಮ್ಮ ಸಲುವಾಗಿ ಭೇಟಿಯಾಗಕ್ಕೆ ಬರತ್ತಾರಿ ಅವರು ಫ್ರೆಂಡ್ಸ್. ನಮ್ಗೆ ಭಾಳ ಖುಷಿ ಆಗತ್ತದ್ರಿ.
ಅಲ್ಲಿ ಇದು ತಗೊಂಡ್ ಬಾಕ, ಪ್ಲೇಟ್ ತಗೊಂಡ್ ಬಾ, ಜಲ್ದಿ ತಗೊಂಡ್ ಬರ್ತಾರ ಅವರು.
ಈಗ ಈಗ ಬಂದ ಈಗ ಬರಾತಾರಿ ಅವರು, ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ಮಮ್ಮಿ
ನೋಡಿ ಫ್ರೆಂಡ್ಸ, ಈಗ ಅವ್ರು ಬಂದಾರ ನೋಡ್ರಿ ನಮ್ಮ ಮನೆಗೆ ಸಬ್ಸ್ಕ್ರೈಬ್ ರೀ.
ಫೈನಲಿ
ನನ್ಗೆ ನನಗಂದ್ರೆ ಭಾಳ ಖುಷಿ ಆಗತ್ತದ್ರಿ. ಆರಾಮಿದ್ದೀರಿಲ್ರಿ ಆಂಟಿ?
ಹಾ,
ಅವರು ಇವ್ರ ಅಂಟಿ ಕೂಡ ರೀ ಇನ್ನೊಬ್ರು ಬಂದಾರಿ, ಆದ್ರೆ ಅವರು ವಿಡಿಯೋ ಒಳಗೆ ಬರಾಕ ನಾಚ್ಕೊಳತ್ತಾರಿ. ಅವ್ರು ಹೊರಗೆ ನಿಂತಾರಿ, ಅವ್ರು ವಿಡಿಯೋ ಒಳಗೆ ಬರಲ್ಲ ಅಂತ ಹೇಳಿದ್ರಿ.
ಇಲ್ಲಿ ಬರ್ರಿ, ಒಳಗ್ ಬರ್ರಿ, ಒಳಗರೆ ಬರ್ರಿ ಅಕ್ಕೋರ.
ಬ್ಯಾಡ ಅಂತ ಹೇಳತ್ತಾರ ಬಿಡ್ರಿ ಅವರು.
ಇಲ್ಲಿ ಸರಿ.
ಈಗ ಇವರು ಒಬ್ರೇ ಇಲ್ಲಿ ವಿಡಿಯೋ ಒಳಗೆ ಬಂದಾರ ನೋಡ್ರಿ. ಇವರು ಬಂದಾರಿ ನಮ್ಮ ಮನೆಗೆ, ಭಾಳ ಖುಷಿ ಆಗತ್ತದ್ರಿ ಫ್ರೆಂಡ್ಸ್ ನನಗರೇ ರೀ.
ಅವ್ರು ಬಂದಾರ ಅಂತ ಹೇಳಿ ಇಲ್ಲಿ ಚಾ ಕಿಟ್ಟಿವ್ ನೋಡ್ರಿ. ಅವ್ರು ನಮ್ಮ ಮಮ್ಮಿ ಜೊತೆ ಮಾತಾಡ್ತಾರಂತ್ರಿ. ಮಮ್ಮಿಗೆ ಕರಿಯಾಕ ಹೋಗ್ಯಾಳ್ರಿ ಆಲಿಯಾ ರೀ. ಮಮ್ಮಿ ಕರ್ಕೊಂಬರ್ತಾರ.
ಇನ್ನೊಬ್ರು ಆಂಟಿ ಅದಾರ, ಬರಲ್ಲ ವಿಡಿಯೋ ಒಳಗೆ ನಾಚ್ಕೊಳತ್ತಾರ ಅವರು.
ಅವ್ರು ವಿಡಿಯೋದಾಗ ಬರಾಕ ಒಲ್ಲೆ ಅನ್ಸಾಕತ್ತ ಒಲ್ಲೆ ಅನ್ನಾಕತ್ತಾರ ಇನ್ನೊಬ್ರಿ.
ಹಾ, ಭಾಳ ಖುಷಿ ಆಗಿದ್ದಿಲ್ಲ ನಮ್ಗೋಸ್ಕರ ಭೇಟಿ.
ನನ್ಗರೆ ಭಾಳ ಖುಷಿ ನನ್ಗರೆ ಭಾಳ ಖುಷಿ ಆಗಿತ್ತು ನೋಡ್ರಿ ಅವ್ರು ಬಂದಿದ್ರಿ. ಆ ಖುಷಿದಾಗ ಏನು ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ ನನಗ್ರಿ.
ಈಗ ನಾ ಚಾ ಮಾಡತ್ತೀನ್ರಿ ಅವ್ರ ಅವ್ರಗೋಸ್ಕರ ರೀ.
ನನ್ನ ಹುಡುಗರ್ನು ಭಾಳ ಖುಷಿ ಆಗ್ಯಾರ. ಇದು ಅಜ್ಜಿ ಕರ್ಕೊಂಬಂದಿ
ಅಜ್ಜಿಗೆ ಬರ್ತಾರಂತ ಅವ್ರು.
ಬರ್ ನಮ್ಮ ಮಮ್ಮಿ ಬರಾಕತ್ತಾರಿ, ಮ್ಯಾಗಿರ್ತಾರಲ್ರಿ, ಬರಾಕತ್ತಾರ ನಮ್ಮ ಮಮ್ಮಿನೂ ರೀ. ಆ ಮಮ್ಮಿ ಅವ್ರು ಮಾತಾಡ್ಕೋತ ಕುಂದಿರ್ತಾರ, ನಾ ಸ್ವಲ್ಪ ಅಡ್ಗೆ ಮಾಡ್ಬಿಡ್ತೀನಿ ರೀ ಪಟ್ ಪಟ್ ಅಂತ ಹೇಳಿ ಅವ್ರಿಗೆ ಊಟ ಮಾಡಿ ಕಳಿಸ್ತೀನಿ. ಅದು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾರಲ್ರಿ, ನನ್ಗೆ ಭಾಳ ಖುಷಿ ಆಗಾಕತ್ತೈತ್ರಿ.
ನಮ್ಮ ಮಮ್ಮಿಗೆ
ಎಷ್ಟು ಸಾರಿ ಹೇಳಾಕತ್ತೀನಿ ನೋಡ್ರಿ, ನಾ ಖುಷಿ ಆಗಾಕತ್ತೈತಿ ಖುಷಿ ಆಗಾಕತ್ತೈತಿ ಅಂತ ಹೇಳಿ.
ಫಸ್ಟ್ ಟೈಮ್ ನಮ್ಮ ಮನೆಗೆ ಸಬ್ಸ್ಕ್ರೈಬರ್ಸ್ ಬಂದಾರಂತ ನಮ್ಮ ಮಮ್ಮಿಗೆ ಮಮ್ಮಿಗೆ ಖುಷಿ ಆಗಾಕತೈತ್ರಿ.
ಇವಾಗ ನೋಡಿ ಫ್ರೆಂಡ್ಸ, ಅವ್ರು ನಮ್ಗೆ ತಿನ್ನಾಕ ತೊಗೊಂಡ್ ಬಂದಾರ ನೋಡ್ರಿ. ಏನಂದ್ರಿ, ಚಿಪ್ಸ್ ತೊಗೊಂಡ್ ಬಂದಾರಿ, ಚಿಪ್ಸ್ ತೊಗೊಂಡ್ ಬಂದಾರಿ ಎರಡು ಪ್ಯಾಕೆಟ್ ರೀ. ಮತ್ತು ಎರಡು ಪ್ಯಾಕ್ ಗುಡ್ಡೆ ಬಿಸ್ಕಿಟ್ ತೊಗೊಂಡಾರ ನೋಡ್ರಿ, ಎರಡು ಬಂಡಲ್ ಗುಂಡೆ ಬಿಸ್ ಗುಡ್ಡೆ ಬಿಸ್ಕಿಟ್ ತೊಗೊಂಡಾರಿ. ಮತ್ತು ಇದೊಂದು ಬ್ರೆಡ್ ಪ್ಯಾಕೆಟ್ ತೊಗೊಂಡ್ ಬಂದಾರ ನೋಡ್ರಿ. ನೋಡ್ರಿ ಇಲ್ಲಿ ರೀ ಬ್ರೆಡ್ ನೋಡಿ ಫ್ರೆಂಡ್ಸ, ಬ್ರೆಡ್ ಪ್ಯಾಕೆಟ್ ತೊಗೊಂಡ್ ಬಂದಾರಿ, ಚಿಪ್ಸ್ ತೊಗೊಂಡ್ ಬಂದಾರಿ, ಬಿಸ್ಕಿಟ್ ತೊಗೊಂಡ್ ಬಂದಾರಿ. ಅಲ್ಲಿ ಮಮ್ಮಿನೂ ಮತ್ತು ಅಜ್ಜಿ ಆಂಟಿ ಹೊರಗೆ ಮಾತಾಡ್ಕೊತ ಕೂತಾರ ನೋಡ್ರಿ. ನಾ ಇಲ್ಲಿ ಒಳಗೆ ಚಹಾ ಮಾಡತ್ತೀನಿ ರೀ. ಮತ್ತು ಎಲ್ಲರಿಗೂ ಸರ್ವ್ ಮಾಡ್ಕೊಡ್ತೀನಿ ರೀ ಚಹಾ ರೀ.
ತಗೋ ಅವ್ರ ಪಾಪ ತೊಗೊಂಬಂದಿದ್ದೇವಲ್ರಿ, ಸುಮ್ಮನೆ ತೊಗೊಂಬಂದಾರಿ ತಿನ್ನಾಕ್ರಿ. ಇದು ಸ್ವಲ್ಪ ಅವ್ರಿಗೆ ಹ್ಞೂ ರೀ.
ಈಗ ಅವರಿಗೆ ರೀ ಬ್ರೆಡ್ ಮತ್ತು ಚಹಾ ಕೊಡತ್ತೀನಿ ರೀ. ಅಜ್ಜಿನೂ ಬಂದಾರಿ, ಬರ್ರಿ ತೋರಿಸ್ತೀನಿ ರೀ. ನೋಡಿ ಫ್ರೆಂಡ್ಸ, ಇದು ಮೂರು ಕಪ್ ಚಾ ಯಾರಿಗಂದ್ರೆ ಈ ಆಂಟಿಗ್ರಿ ಮತ್ತು ಇನ್ನೊಬ್ರು ಆಂಟಿ ಅದಾರಿ ಅವರು.
ಈಗ ಹ್ಞೂ ಕೊಡು.
ಆ ಆಂಟಿಗ್ರಿ ಮತ್ತು ನಾನಿಗೆ ಚಾ ತಗೋರಿ ಆಂಟಿ.
ಇವ ಯಾಕೆ ಕೊಡತ್ತೀರವ ಎಲ್ಲ ಇವು?
ತಗೋ ತಗೋರಿ ಆಂಟಿ,
ಅಯ್ಯೋ ಅಯ್ಯವ್ವ,
ತಗೋ ನಾನಿ.
ಬರ್ರಿ ನೀವು ಚಾ ಕುಡಿಯತ್ತೀರಿ.
ಈಗ ಕುಡಿತೀವಿ, ನೀವು ತಗೋರಿ ಮೊದಲ.
ಬಾರ ಆಲಿಯಾ, ನೀನು ಚಲೋ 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 ವಿಡಿಯೋ ಭಾರಿ ಮಾಡ್ತೀನಿ. ಲೈಕ್ ಮಾಡ್ಕೊಂಡೆ ಬಂದೀವಿ ನಾವ್ ಇಲ್ಲಿ ಮನಿಗೆ ಭೇಟಿ ಆಗ್ಬೇಕಂತ ಹೇಳಿ ನಿಮಗ.
ಆ ಅಂಟಿನ ಹಚ್ಕೋತ ವಿಡಿಯೋ ಬರಾಕ.
ಹ್ಞೂ ಇರ್ಲಿ ಬಿಡು, ಅವಪ್ಪ ನಾಚ್ಕೋತಾರಲ್ಲ, ಏನು ಮಾಡೋದು.
ಅವ್ ನಮ್ ಫ್ರೆಂಡ್ ಒಳಗ ಇದು ವಿಡಿಯೋ ಒಳಗ ಬರಕ್ ವಲ್ಲನ ಅಂತಾರ ನೋಡವ್, ಏನ್ ಮಾಡ್ತಿ?
ತಗೋರಿ ಚಾ ತಗೋರಿ, ತಣ್ಣಗಾತೈತ್ರಿ.
ನೀವು ಬರ್ರಿ ಮತ್ತ.
ಬರ್ತೀವಿ ತಗೋರಿ.
ಬಾ ಅಮ್ಮ, ಬಾ ಇಲ್ಲಿ ಕುಂದ್ರ ಬಾ ಇಲ್ಲಿ
ಹಾ ಹಾ ಹಾ
ಹೋಗಮ್ಮ ಕುಂದ್ರೋಗಲ್ಲಿ.
ಬಾ.
ಲೇ ಮಲ್ಲೇ ಚಾಲೆ ಖುಷ್ ಖುಷ್.
ಇವ್ರೇ ನಿಮ್ಮ ಮಮ್ಮಿ ಏನ್ರಿ ಇವ್ರು?
ನಮ್ಮ ಮಮ್ಮಿ ರೀ ಇವರು, ಮ್ಯಾಗಿರ್ತಾರ್ರಿ. ಹ್ಞೂ ನಮ್ಮ ಮಮ್ಮಿ ಅದಾರಿ ಇವರು.
ನಿಮ್ ಮೂರು ಮಕ್ಳು ಬಾಳ ಚಂದ ಅದಾರ್ರಿ.
ಏನು ಮಾಡಿದ್ರಿ, ಹೆಣ್ಮಕ್ಳು ಅದಾರ ನೋಡ್ರಿ, ಹೆಣ್ಮಕ್ಳು ಅದಾರ ನಮಗೂ ಸ್ವಲ್ಪ ಏನೋ ಹಂಗೇನು ಹತ್ರ ಇದು ಮಾಡಲ್ರಿ ನಾವು, ಹೆಣ್ಮಕ್ಳು ಅದಾರ ಅಂಥೇಳಿ. ತಗೋರಿ ಚಾ ತಗೋರಿ, ತಣ್ಣಗಾತೈತ್ರಿ.
ಆಂಟಿಗೆ.
ಈಗ ನೋಡ್ರಿ ನಾನು ಚಪಾತಿ ಮಾಡೀನಿ ರೀ. ಮತ್ತು ಇಲ್ಲಿ ನೋಡಿರಿ ಪಟ ಪಟ ಅಂತ ಎಷ್ಟು ಚಪಾತಿ ಮಾಡಿದೆ ರೀ. ಮತ್ತು ತತ್ತಿ ಇದು ತತ್ತಿ ಸಾರು ಮಾಡೀನಿ ರೀ. ನಿಮ್ಗೆ ತೋರ್ಸೋದೇ ಆಗಿಲ್ಲ ರೀ ಫ್ರೆಂಡ್ಸ್, ಸಾರಿ. ಯಾಕಂತಂದ್ರೆ ಸ್ವಲ್ಪ ಅವ್ರ ಜೊತೆ ಮಾತಾಡ್ ಮಾತಾಡ್ಕೋತ ಹಾಗೆ ಮಾಡೀನಿ. ಆಮೇಲೆ ಸಂಜೆಗೆ ವಿಡಿಯೋನು ಬಿಡೋದಿತ್ತು ರೀ, ಅದು ಎಡಿಟ್ ಮಾಡೋದನ್ನು ಇತ್ತು ಅಂಥೇಳಿ ನೇಹಾ ನಮ್ಮ ಅಮ್ಮು ಎಡಿಟ್ ಮಾಡಾಕತ್ತಿದ್ದಳು ರೀ ವಿಡಿಯೋ. ಹಂಗೆ ಅಂಥೇಳಿ ನಿಮ್ಮ ರೆಸಿಪಿ ತೋರ್ಸೋದೇ ಆಗಿಲ್ಲ ರೀ. ಪಾಪ ಅವ್ರಿಗೆ ಊಟಕ್ಕೆ ಕೊಡ್ತೀನಿ ರೀ. ಭಾಳ ಹೊತ್ತಾಯ್ತು ಅವ್ರು ಬಂದು ಕೂತು. ನೋಡಿರಿ ಈಗ ಊಟಕ್ಕೆ ರೆಡಿ ಮಾಡೀವಿ ರೀ. ಪಾಪ ಅವ್ರು ಇಲ್ಲಿ ಕೂತಾರ್ರಿ, ಭಾಳ ಆಯ್ತು ಅವ್ರು ಬಂದು. ಇಲ್ಲಿ ನೇಹಾ ಬರ್ಕೋತ ಕೂತಾಳ್ರಿ. ನಮ್ಮ ಮಮ್ಮಿನೂ ಬಂದು ಕೂತಾರ್ರಿ ಇಲ್ಲಿ. ಮತ್ತು ನಮ್ಮ ಅಕ್ಕನ ಮಗನೂ ಬಂದು ಕೂತಾನ. ನಮ್ಮ ಅಕ್ಕ ಇನ್ನೂ ಬಂದಿಲ್ಲ ರೀ. ಅವ್ರು ರಾತ್ರಿ ಸ್ವಲ್ಪ ಒಂಬತ್ತು ಗಂಟೆಗೆ ಅದು ಬರ್ತಾರೆ ನಮ್ಮ ಅಕ್ಕವ್ರಿ. ಇಲ್ಲೇ ಅವ್ರಿಗೇನು ಹೇಳಾಕತ್ತೀನಿ ರೀ, ಇಲ್ಲೇ ಇರ್ರಿ ಇವತ್ತೊಂದು ದಿವಸ, ರಾತ್ರಿ ಲೇಟೇ ಆಗಿತ್ತು ಅಂತ ಹೇಳಾಕತ್ತೀನಿ ರೀ. ನೋಡ್ಬೇಕು ರೀ ಏನು ಮಾಡ್ತಾರೆ ಅವರು. ಅಕ್ಕೋರ ಇವತ್ತೊಂದು ದಿವ್ಸ ಇಲ್ಲೇ ಇರ್ರಿ. ನೋಡಿರಿ ರಾತ್ರಿ ಒಂದು ಆಗಿತ್ತು ರೀ ಭಾಳ. ಸುಮ್ಮನೆ ಇಲ್ಲೇ ಇದ್ದು ಬಿಡ್ರಿ, ಇವತ್ತೊಂದು ದಿವಸ ನಡೀತೈತ್ರಿ.
ಇಲ್ರಿ ಅಕ್ಕ, ಹೋಗ್ತೀನ್ರಿ.
ಇಲ್ಲಿ ತೋರಿ, ಇಲ್ಲಿ ಇರ್ಲಿಕ್ಕಂದ್ರೆ ನಮ್ಮ ಅಕ್ಕನ ಮನ್ಯಾಗ ಮ್ಯಾಗ ಇರ್ರಿ ಅಲ್ಲಿ.
ಇಲ್ರಿ, ಹೋಗ್ತೀನ್ ತಗೋರಿ.
ಇಲ್ಲಿ ತೋ ಹಂಗೇನು ಇಲ್ರಿ, ಇರ್ರಿಪ್ಪ ಇಲ್ಲೇ.
ಮತ್ ಬರುನ್ ತಗೋರಿ ನಾವ್ ಮತ್ತ.
ಇಲ್ಲ ಇಲ್ರಿ, ಮತ್ತೆ ಬರಾಕತ್ರಿ, ಮತ್ತೆ ಇರಾಕತ್ರಿ. ಇದು ನಿಮ್ಮ ತಂಗಿ ಅಕ್ಕನ ಮನೆ ಅಂತ ತಿಳ್ಕೊರಿ, ಹಂಗೆ ಇಲ್ರಿ.
ನಮ್ದಂತ ತಿಳ್ಕೊಂಡೆ ಬಂದೀವಲ್ರಿ ನಾವ್.
ಹಂಗೆ ಬಂದಿರಿ ತಗೋರಿ, ಹಂಗೆ ಹೇಳಾಕತ್ತಿಲ್ರಿ. ಇರ್ರಿ ಇವತ್ತೊಂದು ದಿವ್ಸ ಇಲ್ಲೇ ಇದ್ದು ಬಿಡ್ರಿ.
ಇಲ್ಲೇ ಇರ್ರಿ ಒಂದೇನು.
ಹ್ಞೂ ರೀ. ನೋಡ್ರಿ ನಮ್ಮ ಮಕ್ಕಳು ಹೇಳಾಕತ್ತಾರ ನೋಡ್ರಿ, ಇಲ್ಲಿ ನೋಡ್ರಿ ನಮ್ಮ ಅಕ್ಕನ ಮಗನೂ ಹೇಳಾಕತ್ತಾರ ನೋಡ್ರಿ.
ಎಲ್ಲಾ ನಿಮ್ ಮಕ್ಳು ಬಾಳ.
ಹ್ಞೂ ಅವರು ಮಾತಾಡೋಕ್ಕೆ ನಾಚ್ಕೊಲಾಗತ್ತಾರೀ ಪ, ಏನು ಮಾಡೋದ್ರಿ. ಹ್ಞೂ ಆಯ್ತು ರೀ, ಈಗ ಅಡ್ಗೆ ಮಾಡೀನಿ ರೀ. ಈಗ ಪಾಪ ಅವ್ರಿಗೆ ಊಟಕ್ಕೆ ಕೊಟ್ಟು ಬಿಡ್ತೀನಿ ರೀ. ಅಕ್ಕಿ ಖುಷಿ ಬಾ ಇಲ್ಲಿ. ಎಲ್ಲರೂ ಕೂತಾರಿ, ಊಟಕ್ಕೆ ಕೊಟ್ಟು ಬಿಡ್ತೀನಿ ರೀ ಅವ್ರಿಗೆ. ಬರೀ ನಾಚಾಕತ್ತಾವ್ರಿ ಅಕ್ಕೋರು, ಏನು ಹೇಳ್ಬೇಕು ರೀ ಅಕ್ಕೋರಿ. ಅಕ್ಕೋರ ತಗೋರಿ, ಊಟ ಹಾಕ್ಕೊಡ್ತೀನಿ, ನಾಚಬೇಡ್ರಿ.
ಇಲ್ರಿ ಹಂಗೇನು ಆತ್ರಪ್ಪ, ನೀವು ಏನು ಎಟ್ಟಿ ಮಾಡ್ರಿ ಎಲ್ಲಾ.
ಹ್ಞೂ
ಈಗ ಎಲ್ಲಾರು ಊಟ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ್ ನಾವು.
ಊಟ ಮಾಡತ್ತೀವ್ರಿ.
ಹ್ಯಾಂಗಾಗಿತ್ರಿ ಅಂಟಿ ಅಡ್ಗಿ ರೀ ಎಲ್ಲ?
ಭಾಳ ಸೂಪರ್ ಆಗೈತಿ, ಚಲೋ ಆಗೈತ್ರಿಪ್ಪ ಅಡ್ಗಿ ಎಲ್ಲ.
ಎಗ್ ಸಾರು ಮಾಡ್ಯಾವ ನೋಡ್ರಿ.
ಹ್ಞೂ, ಚಲೋ ಮಾಡಿರಿ, ಸೂಪರ್ ಆಗೈತ್ರಿ.
ಇದು ನಮ್ಮ ಅಜ್ಜಿ ಅದು ಊಟ ಮಾಡತ್ತಾರ ನೋಡ್ರಿ ಇಲ್ಲಿ ರೀ. ಇಲ್ಲಿ ಅಂಟಿ ಅದು ಕುತ್ತ ಕೂತಾರಿ. ಇನ್ನೊಬ್ರ ಅಂಟಿ ಬಂದಿದ್ರಿ ಅವರು. ಇನ್ನೊಬ್ರ ಅಂಟಿ ಬಂದಾರಿ, ಅವ್ರು ಈಚೆ ಕಡೆ ಕೂತಾರಿ ಅವರು. ಅವರು ಉಡಿ ಒಳಗೆ ತೊಗೊಳಕ್ ಬ್ಯಾಡ ಅಂತ್ರಿ ಅವ್ರಿಗೆ ರೀ. ಇಲ್ಲಿ ಕೂತಾರಿ ಈ ಕಡೆ ಸೈಡ್ ರೀ. ನಮ್ಮ ಅಜ್ಜಿ ಅದು ಇನ್ನೊಬ್ರ ಅಂಟಿಯ ನಮ್ಮ ಶಯಬ್ ಅಂಟಿ ಬಾಜು ಹೋಗಿ ಕೂತಾನ ನೋಡ್ರಿ ಇಲ್ಲಿ ರೀ. ಈಗೆಲ್ಲರೂ ಊಟ ಮಾಡತ್ತೀವಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ್ರಿ. ಎಗ್ ಸಾರು ಹ್ಯಾಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ಈಗ ನೋಡ್ರಿ, ಬಂದಿರುವಂಥ subscriber ಅವರು ಇರು ಅಂತಂದ್ರೆ ಒಲ್ಲೆ ಅಂಥೇಳಿ ಅವರು ಒಲ್ರಿ, ಮತ್ತು ಇನ್ನೂ ಬಂದಾಗಿರ್ತೀವಿ ರೀ, ಬ್ಯಾಡ್ರಿ ಅಂಥೇಳಿ ಮತ್ತು ಅವರು ಹೋದ್ರು. ಇಲ್ಲೇನು ನಮ್ದೇನು ಭಾಳ ದೂರ ಊರೇನು ಇಲ್ಲ ರೀ, ಇಲ್ಲೇ ಮೂವತ್ತು ಕಿಲೋಮೀಟ್ರ್ ಐತೆ ಅಂಥೇಳಿ ಮತ್ತು ಬರ್ತೀವಿ ರೀ, ಮತ್ತು ಮನ್ಯಾಗ ಹುಡುಗರು ಬಿಟ್ಟು ಬಂದೀವಿ ಅಂಥೇಳಿ ಅವ್ರು ಹೋದ್ರಿ. ಈಗ ನಮ್ಮ ಎಲ್ಲರೂ ಹುಡುಗರು ಮನ್ಕೊಂಡಾರ ನೋಡ್ರಿ. ನಮ್ಮ ಅಮ್ಮು ಒಬ್ಬಾಕಿನೇ ಎಚ್ಚರ ಅದಾಳ್ರಿ. ಆಲಿಯಾನು ಮನ್ಕೊಂಡಾಳ್ರಿ, ಮತ್ತು ಖುಷಿನೂ ಮನ್ಕೊಂಡಾಳ್ರಿ. ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಆಲಿಯಾ ಮನ್ಕೊಂಡಾಳ್ರಿ, ಇಲ್ಲಿ ಖುಷಿ ಮನ್ಕೊಂಡಾಳ್ರಿ ಕೆಳಗೆ. ನಮ್ಮ ಅಮ್ಮು ನೋಡ್ರಿ ಅಲ್ಲಿ, ಅದು ನೋಡ್ರಿ ಹ್ಯಾಂಗೆ ಮನ್ಕೊಂಡೈತ್ರಿ ನಮ್ಮ ಅಮ್ಮು ಬಾಜು ಬಂದು ಹಿಂಗೆ ಮನ್ಕೋತಾವ ನೋಡ್ರಿ, ನಮ್ಮ ಹತ್ರನೇ ಮನ್ಕೋತಾವ್ರಿ ಅವು ರಾತ್ರಿಗೆ ರೀ.
ಭಾಳ ಶಾಣೆ ಐತ್ರಿ ಇದು, ಭಾಳ ಶಾಣೆ ಐತ್ರಿ ಇದು.
ಥಂಡಿ ಒಂದು ಐತ್ರಿ, ಇಲ್ಲಿ ಬಂದು ಮ್ಯಾಗ ಮನ್ಕೊಂಡ್ಬಿಡ್ತಾವ್ರಿ. ಇಲ್ಲಿ ನೋಡ್ರಿ ಆಲಿಯಾಗ ಭಯನ ಇಲ್ಲಿ ಬಂದು ಮನ್ಕೊಂಡಾಳ್ರಿ ಆಕಿ ಮ್ಯಾಗ. ಈಗ ನೋಡ್ರಿಪ್ಪ, ರಾತ್ರಿಗೆ ಎಷ್ಟಾಗೈತೆ ಹಂಗೆ ಟೈಮ್ ಎಷ್ಟಾಗೈತಿ? ಹತ್ತುವರೆ ಆಗಿತ್ತು ರೀ ಈಗ.
ಇದು.
ಏನ ದಿನ ಹನ್ನೆರಡಕ್ಕೆ ಅದು ಮನ್ಕೊಳಕ್ಕಿರಿ, ದಿನ ಹನ್ನೆರಡಕ್ಕೆ ಅದು ಮನ್ಕ ಮನ್ಗೋಕಿ ನಾನು. ನಾನು ಯಾಕೋ ನನಗೂ ನಿದ್ದೆ ಬರಾಕತ್ತೈತ್ರಿಪ್ಪ, ಸ್ವಲ್ಪ ಹೈರಾಣ ಆದಂಗೆ ಆಗಿತ್ತು ರೀ. ನಳ ಒಂದು ಬಂದಿದ್ವಲ್ರಿ ಮುಂಜಾನೆ ಬಿಡವ, ಇವತ್ತು ಮಧ್ಯಾಹ್ನದಾಗೆ ಬಿಟ್ಟಾನ್ರಿ ನಳ. ನೀರದು ತುಂಬಿ ಸ್ವಲ್ಪ ಪಟ್ ಪಟ್ ಅಂತ ಅಡ್ಗೆ ಅಡ್ಗೆ ಅದು ಮಾಡಿದೆ ರೀ. ಅವ್ರು ಬಂದಿದ್ರು ಅಂಥೇಳಿ ನಮ್ಗಾರೆ ಅವ್ರು ಬಂದು ಹೋಗಿದ್ದು ಭಾಳ ಖುಷಿ ಆಗಿತ್ತು ನೋಡಿರಿ. ಅವ್ರು ಮಾತಾಡ್ಕೋತ ಕೂತ್ರಿ. ವಿಡಿಯೋ ತೆಗಿಬೇಕಂದ್ರೆ ಇದ್ರಾಗ ಒಂದು ಎಡಿಟ್ ಮಾಡೋದಂದಿತ್ತು ರೀ. ಸಂಜೆಗೆ ವಿಡಿಯೋ ಬಿಡ್ತೀವಲ್ರಿ, ಅದೊಂದು ಎಡಿಟ್ ಮಾಡೋದಿತ್ತು ರೀ. ಹಾಗಾಗಿ ನಮ್ಮ ನಮ್ಮ ತೊಗೊಂಡು ಕೂತ್ ಕೂತಿದ್ದಳ್ರಿ. ಮತ್ತು ನಿಮ್ಗೆ ಅಡುಗೆನೂ ತೋರಿಸೋದಾಗಿಲ್ಲ ರೀ, ಯಾಕಂದ್ರೆ ಹಾಗೆ ಟೈಮ್ ಆಗಿತ್ತು ಅಂಥೇಳಿ ನಾ ಹಾಗೆ ಪಟ ಪಟ ಅಂತ ಅಡ್ಗೆ ಮಾಡಿಬಿಟ್ಟೆ ರೀ. ಮತ್ತು ಮುಂದಿನ ನೆಕ್ಸ್ಟ್ the next ಮತ್ತು ಬರ್ತೀವ್ರಿ ಅಂಥೇಳಿ ಹೋದ್ರಿಪ್ಪ. ನಮ್ಗರೆ ಭಾಳ ಖುಷಿ ಆಗಿತ್ತು ಅವ್ರು ಬಂದು ಹೋಗಿದ್ರಿ. ಭಾಳ ನಮ್ಗೆ ನಮ್ಮ ಹುಡುಗರಿಗೆ ಅದು ಭಾಳ ಜೀವ ಮಾಡಿದ್ರಿ ಅವ್ರು. ನಮಗಂತ್ರ ಅವರು ಬ್ಯಾರೆಯವ್ರು ಅಂತ ಅನಿಸೇ ಇಲ್ಲ, ನಮ್ಮ ಅಕ್ಕ ತಂಗಿ ಅಂದಂಗೆ ನಮ್ಗೆ ಅನಿಸ್ತು ನೋಡಿರಿ. ಅಷ್ಟು ಖುಷಿ ಆಗಿತ್ತು ನೋಡಿರಿ ನಮ್ಗೆ. ನಮ್ಮ ಹುಡುಗರಿಗೆ ಅದು ಮಾತಾಡಿದ್ರಿ, ನಮ್ಮ ಮಮ್ಮಿಗೆ ಅದು ಮಾತಾಡಿದ್ದು ನೋಡಿ ನನ್ಗರೆ ಭಾಳ ಸಂತೋಷವಾಗಿತ್ತು ನೋಡ್ರಿ. ಅವ್ರು ಬಂದು ಹೋಗಿದ್ರಿ. ಅವ್ರು ಇರುವ ಇದ್ರೆ ತೀರಾ ನಮ್ಗೆ ಸಂತೋಷ ಆಗ್ತಿತ್ತು ನೋಡ್ರಿ. ಇವತ್ತು ಒಂದು ದಿವ್ಸ ಮನ್ಯಾಗ ನಮ್ಮ ಮನ್ಯಾಗ ಇದ್ರೆ ಭಾಳ ಸಂತೋಷ ಆಗ್ತಿತ್ತು ರೀ. ಮತ್ತು ಬರ್ತೀವಿ ರೀ ಅಕ್ಕವ್ರ, ಹಾಗೇನು ಬ್ಯಾಡ್ರಿ, ತಿಳ್ಕೊಬ್ಯಾಡ್ರಿ ಅಂಥೇಳಿ ಅವ್ರು ಹೋದ್ರಿ. ಹೋಗಿ ಮೊದಲು ಫೋನ್ ಹಚ್ಚ ಅಂದಿನಿ ರೀ ಅವ್ರಿಗೆ, ಹಚ್ತೀನಿ ಅಂತ ಅಂದಾರಿ. ಇನ್ನೂ ಹಚ್ಚಿಲ್ಲ ರೀ ನಾ. ಆಯ್ತು ರೀ ಫ್ರೆಂಡ್ಸ್, ಗುಡ್ ನೈಟ್ ರೀ. ಮತ್ತು ನೆಕ್ಸ್ಟ್ ಬಾ ಬ್ಲಾಗ್ ಒಳಗೆ ಮತ್ತೆ ಸಿಗೋಣ. ಬಾಯ್, ಟೇಕ್ ಕೇರ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ್. ಬಾಯ್ ರೀ friends, good night, take care, bye.